ಚಿರಾಯು ಕನ್ನಡ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಪರೀಕ್ಷಾ ಮೇಲ್ವಿಚಾರಕರ ಲೋಪದಿಂದ ನಪಾಸಾಗಿದ್ದ ಪಿಯು ವಿದ್ಯಾರ್ಥಿ. ಸುದ್ದಿಯಿಂದ ಎಚ್ಚೆತ್ತುಕೊಂಡ ಪಿಯು ಬೋರ್ಡ್ ಹಾಗೂ ಕಾಲೇಜು ಆಡಳಿತ. ವರದಿ ಹಿನ್ನೆಲೆ ವಿದ್ಯಾರ್ಥಿಗೆ 86 ಅಂಕ ನೀಡಿ ಫಲಿತಾಂಶದಲ್ಲಿ ಉತ್ತೀರ್ಣ. ವಿದ್ಯಾರ್ಥಿಗಾದ ಅನ್ಯಾಯದ ವಿರುದ್ಧ ಸವಿಸ್ತಾರ ವರದಿ ಬಿತ್ತರಿಸಿದ ಚಿರಾಯು ಕನ್ನಡ. ಎಸ್ ಕುಂದಗೋಳ ಪಟ್ಟಣದ ಶ್ರೀ ಶಿತಿಕಂಠೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಸರ್ಕಾರಿ ಪದವಿ ಪೂರ್ವ ವಿದ್ಯಾರ್ಥಿಯಾದ ನಾಗರಾಜ ಮಾರುತಿ ಎಂಬ ವಿದ್ಯಾರ್ಥಿಗಾದ ಅನ್ಯಾಯವಿದು. ಪಿಯುಸಿ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಯ ನೋಂದಣಿಯಲ್ಲಿ 9 ಇರುವ ಸಂಖ್ಯೆಯನ್ನ 3 ಎಂದು ತಿದ್ದಲಾಗಿತ್ತು. ಇದರಿಂದಾಗಿ ಪರೀಕ್ಷೆಗೆ ಗೈರಾಗಿರುವ ವಿದ್ಯಾರ್ಥಿನಿಗೆ ಅಂಕಗಳು ಅದಲು ಬದಲಾಗಿದ್ದು, ಪರೀಕ್ಷೆ ಬರೆದಿದ್ದ ನಾಗರಾಜನಿಗೆ ಫಲಿತಾಂಶದಲ್ಲಿ ಗೈರೆಂದು ನಮೂದಿಸಲಾಗಿದೆ. ಫಲಿತಾಂಶವನ್ನ ನೋಡಿ ಕಂಗಾಲಾಗಿದ್ದ ವಿದ್ಯಾರ್ಥಿ ನಾಗರಾಜು ಹಾಗೂ ಪೋಷಕರು ಚಿರಾಯು ಕನ್ನಡ ವಾಹಿನಿಯೊಂದಿಗೆ ಕಾಲೇಜಿಗೆ ಬಂದು ವಿಚಾರಿಸಿದಾಗ ಪರೀಕ್ಷಾ ಮೇಲ್ವಿಚಾರಕರ ಬೇಜವಾಬ್ದಾರಿತನದಿಂದ ಈ ತಪ್ಪು ನಡೆದಿದ್ದು ತಿಳಿದು ಬಂದಿದೆ. ವಿದ್ಯಾರ್ಥಿಗಾದ ಅನ್ಯಾಯವನ್ನ ಖಂಡಿಸಿ ವಿಸ್ತೃತ ವರದಿ ಮಾಡಿದ್ದ ಚಿರಾಯು ಕನ್ನಡ ಟಿವಿಯ ವರದಿಯಿಂದ ಎಚ್ಚೆತ್ತುಕೊಂಡು ಕಾಲೇಜು ಆಡಳಿತ ಹಾಗೂ ಪರೀಕ್ಷಾ ಮಂಡಳಿ ವಿದ್ಯಾರ್ಥಿಯ ಫಲಿತಾಂಶದಲ್ಲಾದ ಈ ತಪ್ಪನ್ನ ಸರಿಪಡಿಸಿ ನಪಾಸಾದ ವಿಷಯ ವ್ಯವಹಾರ ಅಧ್ಯಯನದಲ್ಲಿ 86 ಅಂಕ ನೀಡಿ ಅಂತಿಮ ಫಲಿತಾಂಶ ಬಿಡುಗಡೆಗೊಳಿಸಿದೆ. ಅಂತಿಮ ಫಲಿತಾಂಶ ನೋಡಿ ಕಂಗೆಟ್ಟಿದ್ದ ವಿದ್ಯಾರ್ಥಿ ಹಾಗೂ ಪೋಷಕರಿಗೆ ನಿಟ್ಟುಸಿರು ಬಿಡುವಂತಾಗಿದೆ. ಹಾಗೂ ವಿದ್ಯಾರ್ಥಿ ನಾಗರಾಜನು ಸುದ್ದಿ ಬಿತ್ತರಿಸಿದ ಚಿರಾಯು ಕನ್ನಡ ವಾಹಿನಿಗೆ ಅಭಿನಂದನೆ ಸಲ್ಲಿಸಿದ್ದಾನೆ.
ನನ್ನ ಹೆಸರು ನಾಗರಾಜ್ ಮಾರುತಿ ಕಲಗಡ್ಡಿ ಅಂತ. ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಸಿ ಹರ್ಬರ್ಟ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದೆ. ದ್ವಿತೀಯ ಪಿಯುಸಿಯ ಮೊನ್ನೆ ಬಂದಂಥ ರಿಸಲ್ಟ್ನಲ್ಲಿ ನನ್ನ ಒಂದು ಅಂಕಗಳ, ನನ್ನ ಒಂದು ಸಬ್ಜೆಕ್ಟಿನ ಅಂಕಗಳ ತಡೆ ಹಿಡಿದಿದ್ದರೆ, ನಾನು ಇದನ್ನು ಚಿರು ಟಿವಿ ಮುಂದೆ ಅಳಲನ್ನು ತೋಡಿಕೊಂಡಿದ್ದೆ. ಅವರು ಇದನ್ನು ಸುದ್ದಿ ಮಾಡಿದ್ದರಿಂದ ಮೇಲ್ವಿಚಾರಕರು ಎಚ್ಚರಕೊಂಡು ನನ್ನ ಅಂಕಗಳನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾನು ಚಿರು ಟಿವಿಗೆ ಧನ್ಯವಾದಗಳು.
ಒಟ್ಟಿನಲ್ಲಿ ಚಿರಾಯು ಕನ್ನಡ ವಾಹಿನಿಯು ಬಿತ್ತರಿಸಿದ ಸುದ್ದಿಯಿಂದಾಗಿ ಅನ್ಯಾಯಕ್ಕೊಳಗಾಗಿದ್ದ ಒಬ್ಬ ವಿದ್ಯಾರ್ಥಿಯ ಮೊಗದಲ್ಲಿ ಮತ್ತೆ ಮಂದಹಾಸ ಮೂಡುವಂತೆ ಮಾಡುವಲ್ಲಿ ಚಿರಾಯು ಕನ್ನಡ ವಾಹಿನಿ ಯಶಸ್ವಿಯಾಗಿದೆ ಎಂಬುದು ಖುಷಿಯ ಸಂಗತಿ. ಇದೇ ರೀತಿ ಸಮಾಜದಲ್ಲಿ ದಮನಿತರ ಪರ, ಅನ್ಯಾಯಕ್ಕೊಳಗಾದವರ ಪರ ನಿಂತು ಅವರಿಗೆ ನ್ಯಾಯ ಕೊಡಿಸುವ ನಮ್ಮ ಪಯಣ ಹೀಗೆ ಸಾಗಲಿದೆ ಎಂಬ ಆಶಯದೊಂದಿಗೆ ಚಿರಾಯು ಕನ್ನಡ ಟಿವಿ, ನಿಮ್ಮ ಪರ, ನಮ್ಮ ಧ್ವನಿ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.